ಎಲ್ರಿಗೂ ನಮಸ್ಕಾರ. ಇವತ್ತು ಆಗಸ್ಟ್ ಇಪ್ಪತ್ತೊಂಬತ್ತು. ನಾವು ನಮ್ಮ ಒಂದು ಮನೆಯಲ್ಲಿ ಡ್ರ್ಯಾಗನ್ ಫ್ರೂಟ್ ಹಾಕೋಣ ಅಂತ ತಂದಿದ್ದೀವಿ. ಇದು ಉದ್ದ ಇರೋ ಒಂದು ಎಲೆ ತಂದಿದ್ದೀವಿ ಮತ್ತು ಚಿಕ್ಕದೊಂದು ಮೂರು ತಂದಿದ್ದೀವಿ. ಏನು ಅಂದರೆ ಇದು ಉದ್ದ ಇರೋಂಥದ್ದು ಒಂದು ಮುಕ್ಕಾಲು ಅಡಿ ಅಷ್ಟಿದ್ರೆ ಸಾಕು ಹಾಕೋದಕ್ಕೆ, ಏನಾಗಲ್ಲ, ತೊಂದರೆ ಇಲ್ಲ, ಹಾಕ್ಬೋದು ಅಂತ ಹೇಳ್ತಾರೆ. ಅದನ್ನು ನಾವು ತಂದಿರೋ ಅಂಥದ್ದು ನೋಡಿ ಕಟ್ ಮಾಡಿದ್ದೀವಿ. ಇವಾಗ ನೋಡಿ ಇದನ್ನು ಸ್ಕಿನ್ ಔಟ್ ಮಾಡಬೇಕಾಗುತ್ತೆ. ನಾವು ಯಾವ ಕಡೆ ನೆಲಕ್ಕೆ ಹಾಕ್ತೀವಿ ಅದಕ್ಕೆ ಕಟ್ ಬಡ್ಡೆ ಇರುತ್ತಲ್ಲ ಆ ಕಡೆನೇ ನೆಲಕ್ಕೆ ಹಾಕಬೇಕು. ಆ ಕಡೆನ ಸ್ವಲ್ಪ ಸ್ಕಿನ್ ಔಟ್ ಮಾಡಬೇಕು. ಏನಕ್ಕೆ ಅಂದರೆ ಅದು ಬೇರು ಕೊಡೋಕ್ಕೆ ಅನುಕೂಲ ಆಗುತ್ತೆ. ಆ ಉದ್ದೇಶದಿಂದ ಈ ರೀತಿಯಾಗಿ ಸ್ಕಿನ್ ಔಟ್ ಮಾಡಿದ್ರೆ ನೋಡಿ ಅದರಲ್ಲಿ ಮುಳ್ಳು ಮುಳ್ಳಿರುತ್ತೆ, ಜೋಪಾನಾಗಿ ಇಟ್ಕೋಬೇಕು. ಆ ಮುಳ್ಳು ಮುಳ್ಳು ಥರ ಏನಿದೆ ಗೆಣ್ಣು ಗೆಣ್ಣು ಥರ ಎಲ್ಲ ಅಲ್ಲೇ ನಮಗೆ ಇದು ಕುಡಿ ಬರೋ ಅಂಥದ್ದು, ಡ್ರ್ಯಾಗನ್ದು ಕುಡಿ ಬರೋ ಅಂಥದ್ದು. ನೋಡಿ ಈ ಥರ ಚಿಕ್ಕದಾದರೂ ಆಗುತ್ತೆ, ತೊಂದರೆ ಇಲ್ಲ, ಬರುತ್ತೆ ಎಲ್ಲದುವೇ. ನೋಡಿ ಈ ಥರ ಸ್ಕಿನ್ ಔಟ್ ಮಾಡಿ ನೀಟಾಗಿ ಹಾಕಬೇಕಷ್ಟೇ, ನಾವು ಹಾಕೋ ಮೆಥಡಲ್ಲಿರುತ್ತೆ. ಇದನ್ನು ಯಾರು ಬೇಕಾದರೂ ಎಲ್ಲಿ ಬೇಕಾದ್ರೂ ಬೆಳಿಬೋದು ಅಂತಾರೆ. ಆದರೆ ನೋಡೋಣ ನಮ್ಮ ಕಡೆ ಬರುತ್ತಾ ಇಲ್ವಾ, ಮಳೆ ಸ್ವಲ್ಪ ಜಾಸ್ತಿ ಆದಾಗ ಏನಾದ್ರು ಹೋಗುತ್ತಾ, ಆ ಉದ್ದೇಶಕ್ಕೆ ನೋಡೋಣ ಅಂತ ಸ್ವಲ್ಪ ತಂದಿದ್ದೀವಿ. ಅದನ್ನು ಈ ಥರ ರೆಡಿ ಮಾಡ್ಕೊಂಡು ಒಂದು ಎರಡು ಕಂಬಕ್ಕೆ ಹಾಕೋಣ ಅಂತ, ಒಂದೆರಡು ಕಂಬಕ್ಕೆ ಹಾಕೋದು ನೋಡೋಣ, ಗೊತ್ತಾಗುತ್ತೆ. ನೋಡಿ ಈ ರೀತಿಯಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಈಗ ಯಾವ ರೀತಿ ಹಾಕೋದು ನೋಡೋಣ ಬನ್ನಿ. ನಮ್ಮದಿಲ್ಲೇ ಮನೆ ಪಕ್ಕ ನಾವು ಗಿಡ ನಿಲ್ಲಿಸಿದ್ವಲ್ಲ ಕಾಫಿ ಗಿಡ, ಇದು ಇನ್ನೂ ಹದಿನೈದು ಇಪ್ಪತ್ತು ದಿವಸದಲ್ಲಿ ಖಾಲಿ ಮಾಡ್ತೀವಿ ಗಿಡ. ಹಾಗಾಗಿ ಇದನ್ನು ಇಲ್ಲಿ ಮಾಡೋಣ ಅಂತ, ತೊಂದರೆ ಇಲ್ಲ. ನೋಡಿ ಎರಡು ಕಂಬ ಇತ್ತು, ಸಿಮೆಂಟ್ ಕಂಬ ಇದು. ಸಿಮೆಂಟ್ ಕಂಬಕ್ಕೆ ರೆಡಿ ಮಾಡ್ಕೊಂಡು ನೋಡಿ ಈ ರೀತಿ ರೀತಿಯಾಗಿ ಎರಡು ಕಡೆ ಗುಂಡಿ ತೆಗೆದುಬಿಟ್ಟು ಸಿಂಪಲಾಗಿ ತೆಗೀರಿ. ಟಿಮೆಂಟ್ ಇದ್ದರೆ ಟಿಮೆಂಟ್ ಹಾಕ್ಬೋದು. ಟಿಮೆಂಟ್ ಹಾಕೋ ಉದ್ದೇಶ ಏನು ಅಂದರೆ ಗೆದ್ದಲು ಗೆದ್ದಲು ಹುಳ ಹೊಡಿದಂಗೆ, ಗೆದ್ದಲು ಈ ಥರದ್ದು ಏನಾದ್ರು ಹುಳಗಳು ಹೊಡಿದಂಗೆ ಬೆ ಕೆಳಗಡೆ ನೆಲಕ್ಕೆ ಹಾಕಿರ್ತೀವಲ್ಲ ಅಲ್ಲಿ ಗೆದ್ದಲು ಹುಳ ಹೊಡೆದು ಅದು ಹಾಳಾಗ್ದಂಗೆ ಟಿಮೆಂಟ್ ಹಾಕ್ತೀವಿ. ಆದರೆ ಟಿಮೆಂಟ್ ಇಲ್ಲ ಅಂದವರು ಬೇಕಾದ್ರೆ ಹಾಗೇನೂ ಹಾಕ್ಬೋದು. ಇವಾಗ ನಾವೇನೋ ಸ್ವಲ್ಪ ಇರ್ಬೆ ಇತ್ತು ಅಂತ ಇರ್ಬೆ ಪೌಡ್ರ್ ಹಾಕಿದ್ವಿ, ನಮ್ಮದು ಟಿಮೆಂಟ್ ಇರಲಿಲ್ಲ. ಈ ನೋಡಿ ಈ ಹಾಕೋದು ಈ ರೀತಿಯಾಗಿ. ಅದೇನು ನಾವು ಸ್ಕಿನ್ ಔಟ್ ಮಾಡಿರ್ತೀವಲ್ಲ ಆ ಸೈಡು ನೆಲಕ್ಕೆ ಕೂರಬೇಕದು. ಈ ರೀತಿ ಹಾಕ್ಬಿಟ್ಟು ನೀಟಾಗಿ ಮಣ್ಣು ಹಾಕಿ, ನಾವು ಬೇರೆ ಗಿಡಗಳೆಲ್ಲ ಹಾಕ್ತೀವಲ್ಲ ಅದೇ ರೀತಿನೇ ಸೇಮು. ನಾವು ಕಾಫಿ ಗಿಡ ಮತ್ತು ಮೆಣಸಿನ ಬುಟ್ಟಿ ಹಾಕ್ತೀವಲ್ಲ ಅದೇ ಥರ ಹಾಕಬೇಕಾಗತ್ತೆ. ನೀಟಾಗಿ ಏನು ಅಂದರೆ ಬಡ್ಡೆ ಸ್ವಲ್ಪ ಹೈಟ್ ಮಾಡಬೇಕಾಗುತ್ತೆ, ನೀರು ನಿಲ್ಲಬಾರ್ದು ಅದರಲ್ಲಿ. ನೀರು ಬಂದಿದ್ದು ಕೆಳಗಡೆ ಹೋಗಂಗೆ, ಆ ಥರ ಗುಂಡಿ ಹಂಗಾದ್ರೆ ಏನಾಗುತ್ತೆ ಅಂದರೆ ನೀರು ನಿಲ್ಲುತ್ತಲ್ಲೇ, ಆ ಥರ ನಿಲ್ದಂಗೆ ನೀಟಾಗಿ ಹಾಕಬೇಕು ಅಷ್ಟೇ. ಇದನ್ನು ಸೇಮು ನಾವು ಕಾಫಿ ಮೆಣಸಿನ ಬುಟ್ಟಿ ಹಾಕ್ತೀವಲ್ಲ ಅದೇ ರೀತಿ ಅಷ್ಟೇ. ನೋಡಿ ಈ ರೀತಿಯಾಗಿ ಎರಡು ಕಡೆ ಹಾಕಬೇಕಾಗತ್ತೆ ನಾವು. ನೋಡಿ ಈ ರೀತಿ ಎರಡು ಕಡೆ ಹಾಕ್ತೀವಿ. ಹಾಕ್ಬಿಟ್ಟು ನೀಟಾಗಿ ತುಣಿದ್ರೆ ಸಾಕು. ಮಣ್ಣು ಸ್ವಲ್ಪ ಹೈಟಾಗಿ ಹಾಕಿದ್ರೆ ನೀರು ಬಂದು ಅದು ನಿಲ್ಲಬಾರ್ದು ಬಟ್ಟೆ, ಆ ರೀತಿ ಹಾಕಿದ್ರೆ ಸಾಕು. ಸ್ವಲ್ಪ ಗ್ಯಾಪ್ ಬಿಟ್ಟು ಹಾಕಬೇಕು, ಆ ಒಂದು ಕಂಬದ ಪಕ್ಕನೇ ಹಾಕಬಾರ್ದು, ಯಾಕೆಂದರೆ ಅದು ಕುಡಿ ಹೊಡಿಬೇಕಲ್ಲ, ಹಾಗಾಗಿ. ನೋಡಿ ಈಗ ಇನ್ನೊಂದು ಹಾಕ್ತೀವಿ. ಇದೇ ರೀತಿಯಾಗಿ ಎರಡನ್ನೂ ಹಾಕೋಂಥದ್ದು. ಸೇಮ್ ಟು ಸ್ವಲ್ಪ ಟೀಮೆಂಟ್ ಇದ್ದರೆ ಹಾಕೊಳ್ಳಿ, ಇಲ್ಲ ಅಂದರೆ ಈ ರೀತಿ ಒಂದು ಸ್ವಲ್ಪ ಗ್ಯಾಪ್ ಕೊಟ್ಟು ಹಾಕಿ ನೀಟಾಗಿ. ನಾವೇನು ಮೆಣಸಿನ ಬುಟ್ಟಿ ಹಾಕ್ತೀವಿ ಅದೇ ರೀತಿ. ನೋಡಿ ಅಲ್ಲಿ ಏನು ಗೆಣ್ಣು ಗೆಣ್ಣು ಕಾಣುತ್ತೆ, ಆ ಗೆಣ್ಣಲ್ಲೇ ಬರೋ ಅಂಥದ್ದು ಚಿಗುರೆಲ್ಲ. ಚಿಗುರು ಗೆಣ್ಣಲ್ಲಿ ಬರುತ್ತೆ, ತುಂಬ ಬರುತ್ತೆ. ಒಂದೊಂದು ಗೆಣ್ಣು ಏನಿದೆ ಆ ಗೆಣ್ಣು ಗೆಣ್ಣಲ್ಲಿ ಬರುತ್ತೆ. ನಾವೇನು ಮಾಡಬೇಕು ಅಂದರೆ ಬಂದಾಗ ಇದು ಬರೋದು ಒಂದು ಎರಡು ತಿಂಗಳಾಗುತ್ತೆ, ಚಿಗುರು ಬರೋದೇ ಎರಡು ತಿಂಗಳಾಗುತ್ತೆ. ಬಂದಾಗ ಎಲ್ಲನೂ ಬಿಟ್ಟಿರಬೇಕು, ಯಾವುದೋ ಒಂದು ಹೆಲ್ತಿಯಾಗಿ ಚೆನ್ನಾಗಿ ಬರುತ್ತೆ.
ಗಿಣ್ಣಲ್ಲಿ ಬರುತ್ತೆ. ಅಂಥದನ್ನು ಒಂದು ಎರಡನ್ನು ಬಿಟ್ಕೋಬೇಕು ಒಂದೊಂದರಲ್ಲಿ. ಎರಡನ್ನು ಬಿಟ್ಕೊಂಡು ಹೈಟ್ ಬಂದ ಮೇಲೆ ಮ ಇದು ಏನು ನಾವು ಕಂಬ ಹಾಕಿರ್ತೀವಿ ಮಾಡ್ಕೊಬೇಕು, ಅದಕ್ಕೆ ಒಂದು ಈ ದಾರ ಬರುತ್ತಲ್ಲ, ಟೊಯನ್ ದಾರ, ಈ ಪ್ಲಾಸ್ಟಿಕ್ ದಾರದಲ್ಲಿ ಕಟ್ಟಬೇಡಿ, ಕುಯ್ದಂಗೆ ಆಗುತ್ತೆ. ಟೊಯನ್ ದಾರದಲ್ಲಿ ಕಟ್ಟಿದ್ರೆ ಏನಾಗಲ್ಲ, ಹಬ್ಕೊಳ್ಳತ್ತದು. ಮತ್ತು ಅದು ಸ್ವಲ್ಪ ಬೆಳೆ ಅದು ಸ್ವಲ್ಪ ಹೈಟ್ ಬೆಳೆದಂಗೆ ಬೆಳೆದಂಗೆ ನೀವು ಅದೇ ಥರ ದಾರದಲ್ಲಿ ಕಟ್ಕೋದ್ರಾಯ್ತು. ಒಂದು ಐದು ಆರು ಅಡಿ ಹೋದ್ಮೇಲೆ ಹೈಟು, ಆಮೇಲೆ ಒಂದು ನಾವು ಒಂದು ಟೈರ್ನ ಅದಕ್ಕೆ ಮೇಲ್ಗಡೆ ಕಟ್ಟಿಬಿಟ್ಟು ಅದರಿಂದ ಒಳಗಡೆಯಿಂದ ಹೊರಗಡೆಗೆ ಬರೋಂಗೆ ಮಾಡಬೇಕು. ಅದನ್ನು ನಾನು ಬೆಳೆದಾಗ ತೋರಿಸ್ತೀನಿ ಮುಂದಿನ ವೀಡಿಯೋದಲ್ಲಿ. ಇದನ್ನು ನಾನು ಕಾಯಿ ಕೊಡೋಕೆ ಹೋಗಿದ್ವಿ ನಾವು, ಅಲ್ಲಿ ನಮ್ಮ ಅಕ್ಕರ ಮನೇಲಿ ಬೆಳೆದಿದ್ರು, ಅದು ನಾವು ನೋಡೋಣ ಅಂತ ಒಂದು ಎರಡು ಕಂಬಕ್ಕೆ ಹಾಕೋಣ ಅಂತ ತಂದಿದ್ದೀವಿ. ನೋಡಿ ಈ ರೀತಿ ಇದು ಒಂದು ವರ್ಷಕ್ಕೆ ಫಸಲು ಕೊಡುತ್ತೆ ಅಂತ ಹೇಳ್ತಾರೆ, ನೋಡಬೇಕು ಯಾವ ರೀತಿ ಬರುತ್ತೆ.